ನನ್ನ ಮೊದ್ಲ ಕಣ್ಣು ಕಾಣುವಲ್ ಇತ್ತೀಚೆಗೆ. ನಂಬರ್ ಮೂವತ್ತು ಚಂದ್ರಣ್ಣ, ನಂಬರ್ ಮೂವತ್ತು ಎಳವಟ್ಟಿಯ ಸ್ಪೆಷಲ್ ಬ್ರಾಂಡ್ ಭಜರಂಗಿ. ಯಾವುದು? ನಂಬರ್ ಮೂವತ್ತು ಎಳವಟ್ಟಿಯ ಬಜರಂಗಿ ಬಂಡ. ಎಡಕ್ಕ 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 ಎಡಕ್ಕ. ಹಾ, ಏನಾದ ಕೊಬ್ಬರಿ? ಅಲ್ಲ ಅಲ್ಲ ಅಲ್ಲ, ಏನ್ ಕೊಬ್ಬರಿ ಕಟ್ಟ್ಯಾರ, ಎಷ್ಟು ಹಾರಿ ಆಡ್ತಾನ. ಅಲ್ಲ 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 ಬಿಡ. ನಂಬರ್ ಮೂವತ್ತೊಂದು ತರ್ಟಿ ಒನ್ ಮುಂಡಗೋಡ ಪಾಸಿಂಗ್ ಬಂದ. ಅಲ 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 ನಡುವೆ ಬಂದ, ನಡುವೆ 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 ಹೌದಲೆ ಹಬ್ಬ. ಹಾ, ಏನಾದ? ತಡಿ ತಡಿ, ಆ ದಾರಿ ಹೊಟ್ಟೆ ತಡಿ. ಆ ಚಂದ್ರಣ್ಣ ಬಿಡ್ಸಾನ ನೋಡ್ತೀರಿಪ್ಪ, ಒಟ್ಟು ಕೈ ಮಾಡ್ರಿ ನೀವು. ನೀವು ಏನ್ ಹೇಳ್ತೀರಿ ಅದನ್ನ ನಾ ಮಾಡೋದಿಲ್ಲ, ಯಾಕಂದ್ರ ನನಗ್ ಕಾಣಂಗಿಲ್ಲ. ಆ ಮೈಕಿಂದ ಕೇಳಲ್ಲ, ಆ ಮೈಕ್ ಬೋಗ ಇತ್ತ ಹೊಳಸ್ರಿ ಅಣ್ಣ. ಬಲಗೈಯಾಗ ಹಿಡ್ಕೊಂಡ್ ನಿಂತಿಯಲ್ಲ, ತ್ರಿಶೂಲ ಹಿಡ್ಕೊಂಡಂಗ ಇತ್ತ ಹೊಳಸದ್ನ. ಮಂಜಣ್ಣ ಮೈಕಿನ ಬೋಂಗ ಇತ್ತ ಹೊಳಸ. ನೀ ಡಿಗಿ ಡಿಗಿ ಅಂದಿ ಮತ್ ಕರೆಕ್ಟ್ ಐತ ಅದ್ರಾಗ. ಹಾ ಬಿಡ್ಸಾನ. ನೀವು ಕಾಂಗ್ರೆಸ್ ತೋರಿಸ್ತಾರ ಒಂದ್ ಬ್ಯಾಡ ಅಂತಾರ. ತಡಿಪ, ಗೇಟ್ ತೆಗಿಬ್ಯಾಡ್ರಿ. ಅಲ್ಲೇ ಏನ್ ಹೇಳ್ತಾರ ಅದನ್ನ ನಾನು ನಿಮ್ಗೆ ಹೇಳ್ತೇನೆ. ನಂಬರ್ ಮೂವತ್ತ್ ಮೂರು ಬಣ್ಣ ಬಲಕ್ಕ ಬಲಕ್ಕ. ನಂಬರ್ ಮೂವತ್ತ್ ಮೂರು ಏನು ಸ್ಪೀಡ್ ಐತಿಪ್ಪ ಕರಾದ. ಬಾ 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 ಏನಾದ? ಹಾ, ಪಾಸ್ ಆದ. ಏ ಹೊರಗಾಕ್ರಿ. ಹದಿನೈದು ತಿರುಗಿ ಹಳ್ಳಿಯ ಸೈಕೋ ನಡುವ ಬಂಡ ಸೈಕೋ ಒಂದು ನೂರ ಹದಿನೈದು. ಗೇಟ್ ಬಿಗಿ ಇರ್ಲಿ, ಗೇಟ್ ತೆಗಿಬಾರ್ರಿ. ಏನಾದ ಅಕಾಡ್ದಾಗ ಹೋರೈತಿ, ಗೇಟ್ ಬಿಗಿ ಇರ್ಲಿ.